ಕುತ್ಕೊಳ್ಳವಲ್ಲ ಸ್ವಲ್ಪ.
ಏನಮ್ಮ ಆಗೈತೆ ನಿಮ್ಗೆ?
ಕಾಲು ಏಟಾಗೈತೆ, ಕೈ ಏಟಾಗೈತೆ.
ಏನ್ರಲ್ಲಿ ಬಸ್ಸಲ್ಲಿ ಇದ್ರ ನೀವು?
ನಾವು ಬಸ್ಸಲ್ಲೇ ಇದ್ದೋಣ.
ಹಾ,
ಬಸ್ಸಲ್ಲೇ ಇದ್ರ ನೀವು?
ಹ್ಞೂ, ಬಸ್ಸಲ್ಲೇ.
ಎಷ್ಟು ಅವರಿಂದ ಕಾಯ್ತಾ ಇದ್ರಿ?
ನಾವು ಏ ಆಕ್ಸಿಡೆಂಟ್ ಆಗೇ ಎರಡು ಗಂಟೆ ಆಗೋದು, ಒಂದು ಆಂಬುಲೆನ್ಸ್ ಅನ್ನಿಲ್ಲ, ಏನಿಲ್ಲ. ಸತ್ತೋದು ಎಣ ಹೇಳಿದ್ರು, ಎಣ ತಗೋಕು ಒಂದು ಆಂಬುಲೆನ್ಸ್ ಅನ್ನಿಲ್ಲ. ಜನ ಇಲ್ಲ, ಅಷ್ಟು ಜನ ಇದ್ರೂ ಪ್ರಯೋಜನ ಇಲ್ಲ.
ಪ್ರಿಯ ವೀಕ್ಷಕರೇ, ಇವತ್ತು ಮದ್ದೂರು ಟು ಕುಣಿಗಲ್ ರಸ್ತೆಯಲ್ಲಿ ಭೀಕರ ಅಪಘಾತ ಆಗಿತ್ತು. ತೊರೆಶೆಟ್ಟಹಳ್ಳಿಯಿಂದ ಮಾಚಳ್ಳಿ ಗೇಟ್ ಗಂಟ್ಲು ಭೀಕರ ಅಪಘಾತ ನಡೀತಾ ಇರುತ್ತೆ ಈ ಮಧ್ಯದಲ್ಲಿ.
ಆ ಸತ್ತು ಮಲಗಿರೋ ಹೆಣ ಒಂದು ಗಂಟೆ ರಸ್ತೆನಲ್ಲಿ ಅನಾಥವಾಗಿ ಬಿದ್ದಿದ್ರು. ಅದನ್ನ ಗೌರವಯುತವಾಗಿ ಆಂಬ್ಯುಲೆನ್ಸ್ಗೆ ಹಾಕಿ ಕಳಿಸ್ಲಿಕ್ಕೂ ಇವ್ರ ಕೈಲಿ ಸಾಧ್ಯ ಇಲ್ಲ ಅಂದ್ರೆ ಈ ತಾಲೂಕು ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆ ಮತ್ತೆ ಸ್ಥಳೀಯ ಆಸ್ಪತ್ರೆಗಳಿದ್ದೇನು ಪ್ರಯೋಜನ? ಒಂದು ಆಂಬುಲೆನ್ಸ್ನ ಕೊಟ್ಟು ಜನರ ಜೀವನ ರಕ್ಷಿಸುವಂಥ ಕೆಲಸನ ಇವ್ರು ಮಾಡಲಿಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ ಅಂದರೆ ಪದೇ ಪದೇ ಮನವಿ ಮಾಡ್ದಾಗ್ಯೂ ಒಬ್ರ ಮೇಲೆ ಒಬ್ರು ಹೇಳ್ತಾ ಹೇಳ್ತಾ ಕಾಲಹರಣ ಮಾಡ್ತಾವ್ರೆ ಅಂದರೆ ಇನ್ಯಾವ ರೀತಿಯಲ್ಲಿ ನಾವು ಇವ್ರನ್ನ ಕೇಳ್ಕೊಳ್ಳಿಕ್ಕೆ, ಇವ್ರನ್ನ ಎಚ್ಚರಿಸ್ಲಿಕ್ಕೆ ಸಾಧ್ಯ? ಇವತ್ತು ಇದು ಡಿಸೈಡ್ ಆಗಬೇಕು. ಈ ಅಮ್ಮ ಆ ಬಸ್ನಲ್ಲೇ ಇದ್ದು ಆಕ್ಸಿಡೆಂಟ್ ಆದಾಗ ಕೂಡ ಅವ್ರನ್ನ ಅವ್ರನ್ನ ಅಲ್ಲಿಂದ ಇಲ್ಲಿಗೆ ಆಸ್ಪತ್ರೆವ್ರಿಗೆ ಕರ್ಕೊಂಬರೋಕ್ಕೂ ಕೂಡ ಅಲ್ಲಿ ಬರ್ತಿದ್ದಂಥ ಕಾರ್ಗಳನ್ನ ಅಡ್ಡ ಹಾಕಿ, ಆಟೋಗಳನ್ನ ಅಡ್ಡ ಹಾಕಿ, ಪೊಲೀಸ್ ಜೀಪ್ಗಳಿಗೆ ಆಕ್ಸಿಡೆಂಟ್ ಆದಂಥವ್ರನ್ನ ತುಂಬಿ ತುಂಬಿ ಕಳಿಸ್ತಾ ಇದ್ದೀವಿ. ಇನ್ನು ಎಷ್ಟು ದಿನ ಜನ ಹಿಂಗೆ ನರಳಬೇಕು? ಈ ಎಲ್ಲ ಪ್ರಶ್ನೆಗೂ T H O, D H O ಸಂಬಂಧಪಟ್ಟವ್ರು ನಮ್ಗೆ ಇವತ್ತು ಉತ್ತರ ಕೊಡಲೇಬೇಕಾಗ್ತದೆ. ನಂತರನೂ ಆಂಬುಲೆನ್ಸ್ ಹಾಕಿಲ್ಲ, ಇವರು ಕಳಿಸ್ತಿಲ್ಲ. ಇನ್ನು ಎಷ್ಟು ದಿನ ಬೇಕು? ಎಷ್ಟು ಸಲ ಮನವಿ ಟಿ ಎಚ್ ಒ ಕೊಟ್ಟಿದ್ದೀವಿ, ಡಿ ಎಚ್ ಒ ಕೊಟ್ಟಿದ್ದೀವಿ, ಸರ್ಕಾರಿ ಆಸ್ಪತ್ರೆಗೆ ಹೋಗಿದ್ದೀವಿ. ಹಿಂಗಿದ್ದು ಕೂಡ ಇವರು ಎಷ್ಟು ಇನ್ನು ಎಷ್ಟು ಹೆಣ ಬೀಳಬೇಕು ಒಂದು ಆಂಬುಲೆನ್ಸ್ ಹಾಕೋದಕ್ಕೋಸ್ಕರ? ಇನ್ನು ಎಷ್ಟು ಹೆಣ ಬೀಳಬೇಕು ಇಲ್ಲಿ? ಆಂಬುಲೆನ್ಸ್ ವ್ಯವಸ್ಥೆ ಮಾಡದ ಸ್ಥಳೀಯ ವೈದ್ಯಕೀಯ ವಿಭಾಗಕ್ಕೆ, ಸರಿಯಾಗಿ ಡಾಕ್ಟರ್ನ ನೀಡಿದ ಸ್ಥಳೀಯ ವೈದ್ಯಕೀಯ ವಿಭಾಗಕ್ಕೆ, ತಾಲೂಕು ಆಸ್ಪತ್ರೆಗೆ, ಜಿಲ್ಲಾ ಆಸ್ಪತ್ರೆಗೆ ಪದೇ ಪದೇ ಮನವಿ ಮಾಡಿದಾಗ್ಯೂ ಆಂಬುಲೆನ್ಸ್ ನೀಡದ ಡಿ ಎಚ್ ಒ ಮತ್ತೆ ಡಿ ಎಚ್ ಒ ರವರಿಗೆ, ಒಂದು ಆಂಬುಲೆನ್ಸ್ ಸರಿ ಸಮರ್ಪಕ ನಿರ್ವಹಣೆ ಮಾಡದಂತ ತಾಲೂಕು ಆಸ್ಪತ್ರೆಗೆ, ಆಸ್ಪತ್ರೆ ಇದ್ದು ಇಲ್ಲವಾಗಿರುವ ಕೆಸ್ತೂರು ಆಸ್ಪತ್ರೆ ಮತ್ತೆ ತಾಲೂಕು ಆಸ್ಪತ್ರೆಗಳಿಗೆ ಬೇಕೇ ಬೇಕು, ಬೇಕೇ ಬೇಕು ಆಂಬುಲೆನ್ಸ್ ಸೇವೆ, ಆಂಬುಲೆನ್ಸ್ ಬೇಕು. ಈಗ ಅಲ್ಲಿ ಬರಬೇಕು ನೀವು, D H O D H O ಬರಬೇಕು. ಇವತ್ತು ಡ್ರೈವರ್ ಆಗ್ಬೇಕು ಆಂಬುಲೆನ್ಸ್ಗೆ. ಇಲ್ಲಿ ನಿಮ್ ನಿಮ್ಮ ಮಾತು ನಾವು ಬೆಲೆ ಕೊಡ್ಬೇಕು ಅಂದ್ರೆ ನಮ್ಗೆ ಬರ್ಬೇಕು. ನಾವೀಗ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತೀವಿ.
ಇಲ್ಲ ಅಂದ್ರೆ ಪರ್ಮನೆಂಟ್ ಡಾಕ್ಟರ್ ಇಲ್ಲ. ಅದನ್ನೇ ನಾವು ಕೇಳ್ಕೊಂಡು, ಇದು ಸಣ್ಣ ಪುಟ್ಟ ಆಸ್ಪತ್ರೆ ಅಲ್ಲ, ಹಗಲು ಮತ್ತೆ ರಾತ್ರಿ ಎರಡೂನಲ್ಲೂ ಎರಡೂ ಸಮಯದಲ್ಲೂ ಇಲ್ಲಿ ಡಾಕ್ಟರ್ ಇರಬೇಕು. ಕನಿಷ್ಠ ಇಬ್ಬರು ಇಬ್ಬರು ಡಾಕ್ಟರ್ ಇಲ್ಲಿ ಇರಬೇಕು. ಆದ್ರೆ ಇವ್ರು ಏನ್ ಮಾಡಿದ್ದಾರೆ, ಮೂರು ಆಸ್ಪತ್ರೆಯಿಂದ ಇಬ್ಬಿಬ್ರು ಇಬ್ರಿಬ್ರು ಡಾಕ್ಟರ್ಗಳನ್ನ ನೇಮಕ ಮಾಡವ್ರೆ ಎರಡೆರಡು ದಿನಕ್ಕೆ ಮೂರು ಆಸ್ಪತ್ರೆಯಿಂದ. ಅದರಲ್ಲಿ ನಮ್ಮ ನವಲೆಯವರು ಮತ್ತೆ ಕೌಡ್ಲೆ ಡಾಕ್ಟರ್ಗಳು ಬರ್ತಿದ್ದಾರೆ. ಆದ್ರೆ ಕದ್ಲೂರಿಂದ ನೇಮಕ ಮಾಡಿರೋಂಥ ಡಾಕ್ಟ್ರು ಬುಧವಾರ ಮತ್ತೆ ಶನಿವಾರ ಎರಡೂ ದಿನ ಆ ಎಮ್ಮನ್ ನೇಮಕ ಮಾಡಿದ ಅವತ್ತಿನಿಂದ ಇವತ್ತಿನವರೆಗೆ ಒಂದು ದಿನವೂ ಆಸ್ಪತ್ರೆಗೆ ಬಂದಿಲ್ಲ. ಹಂಗಿದ್ದಾಗ ಅದನ್ನೆಲ್ಲ ಪರಿಶೀಲಿಸ್ಬೇಕಾದವ್ರು ಯಾರು? ಟಿ ಎಚ್ ಒ ಏನು ಮಾಡ್ತಾವ್ರೆ? ಬರೀ ನೇಮಕ ಹಾಕ್ಬಿಟ್ಟಿದೀವಪ್ಪ ಅಂತೇಳಿ ಹಾಕ್ಬಿಟ್ರೆ ಮುಗಿದೋಗೋದಿಲ್ಲ. ಅವ್ರವ್ರ ಕರ್ತವ್ಯ ನಿರ್ವಹಿಸ್ತಾವ್ರ, ಸ್ಥಳೀಯ ಆಸ್ಪತ್ರೆಗೆ ಬರ್ತಾವ್ರ ಅನ್ನೋಂಥದ್ದನ್ನ ಕೂಡ ಗಮನಿಸ್ಬೇಕು. ನಮಸ್ತೆ
ನಮಸ್ತೆ ನಮಸ್ತೆ. ಈಗ ಹಾ ಸರ್ ಹೇಳಿ ಈಗ.
ಸರ್. ಅದೇ ನಾವು ಅವತ್ತು ಕೂಡ ನಾನು ನಿಮಗೆ ಕರೆ ಮಾಡಿ
ಗೊತ್ತಾಯ್ತು ಗೊತ್ತಾಯ್ತು. ಈಗ ನಾನು ಪಿ ಎಸ್ ಸಿ ಇರೋದು.
ಹಾಂ
ಅದೇನಾಗಿದೆ, ಡಿ ಎಚ್ ಒ ಗಮನಕ್ಕೆ ಅವನು ಕಳ್ಸಿ ಮಾತಾಡಿದ್ವಿ.
ಹಾಂ
ಈಗ ಡಿ ಎಚ್ ಒ ಹೊಸದೇನಾದ್ರೂ ಅಪಾಯಿಂಟ್ ಮಾಡ್ಬೇಕು. ಬೇಕಾದ್ರೆ ನಾನ್ ಬರ್ತೀನಿ.
ಸರ್, ಈಗ ಮಾಡಬೇಕು. ಹೌದು ಸರ್, ಈಗ ನಾನು ಈ ವಿಷಯನ ಎತ್ಕೊಂಡು ನಿಮಗೆ ತಾಲೂಕು ಆಸ್ಪತ್ರೆಗೆ ಬಂದು ಮನವಿ ಕೊಟ್ಟ ಮೇಲೆ ಇದು ಮೂರನೇ ಆಕ್ಸಿಡೆಂಟು ಒಂದೇ ಸ್ಥಳದಲ್ಲಿ.
ಅಲ್ಲ, ಹಾ ಈಗ ಓಕೆ ಓಕೆ ಹಾ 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 ಈಗ ಏನ್ ಮಾಡೋದು ಅಂತ ನನಗೆ ಈಗ ನಮ್ ಲೆವೆಲ್ ನನ್ನ ಪರಿಸ್ಥಿತಿ, ನಾನು ಮೆಡಿಕಲ್ ಆಫೀಸರ್.
ಸರ್, ಇದು ಒಂದು ಒಂದು ತತ್ ತತ್ಕ್ಷಣದಲ್ಲಿ ಆಗಬೇಕಾಗಿರೋ ಕೆಲಸ. ಯಾಕೆಂದರೆ ದಿನಕ್ಕೆ ಒಂದೊಂದು ಆಕ್ಸಿಡೆಂಟು ಅಥವಾ ಮೂರು ಆಕ್ಸಿಡೆಂಟ್ ಆದಮೇಲೂ ನೀವು ಕ್ರಮ ತಗೋತಿಲ್ಲ ಅಂದರೆ ಇನ್ನು ಹೆಂಗೆ ಸರ್ ನಾವೀಗ ಇನ್ನು ಯಾರನ್ನ ಕೇಳೋದು, ಇನ್ನು ಹೆಂಗೆ ಮಾಡೋದು
ಹಾ ಈಗ ಅದೇ ಅದೇ ಈಗ ನಾನೀಗ ಡಿ ಡಿ ಎಚ್ ಗೆ ಅವ್ರನ್ನು ಕಳ್ಸಿ ಮಾತಾಡ್ದೆ. ಈಗ ಅದು ಹೊಸದಾಗಿ ಅಪಾಯಿಂಟ್ ಆಗ್ಬೇಕಷ್ಟೇ. ಅವ್ನ ಅವ್ನ ಕೈಲಿ ಡ್ರೈವಿಂಗ್ ಮಾಡಕ್ ಆಯ್ತಲ್ವಲ್ಲ.
ಸರ್? ಹೌದು, ಈಗ ಅಪಾಯಿಂಟ್ ಆಗಬೇಕು ಅಂದರೆ ತಾತ್ಕಾಲಿಕವಾಗಿ ನಮಗೀಗ ಅಪಾಯಿಂಟ್ ಆಗೋವರೆಗೆ ಒಬ್ಬ ಡ್ರೈವರ್ನ ಎಲ್ಲಿಂದಾದರೂ ನೇಮಕ ಮಾಡಿಕೊಡಿ, ಆಂಬುಲೆನ್ಸ್ನ ಚಾಲೂ ಮಾಡಿ.
ಹಾ ಹ್ಮ್
ಯಾಕೆಂದರೆ ಇಲ್ಲಿ ಆಕ್ಸಿಡೆಂಟ್ಗಳು ಆಗ್ತಿದಾವೆ ಸರ್. ಒಂದು ಗಂಟೆ ರಸ್ತೆಯಲ್ಲಿ ಎಣೆನ ಇಟ್ಕೊಂಡು ಏಟಾದವ್ರನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಕೂತ್ಕೊಂಡ್ರೆ ಏಕ್ ಸಂಕಟ ಆಗುತ್ತೆ ಸರ್.
ಅಲ್ಲ, ಗೊತ್ತಾಯ್ತು ಗೊತ್ತಾಯ್ತು. ಹಾ
ಅದನ್ನು ಈಗ ನಾವು ಮಾ ಈಗ ಅಲ್ಲಿ ಅಲ್ಲಿಂದ ಎಣನ ಕೊನೆಗೆ ಯಾವುದೋ ಪ್ರೈವೇಟ್ ಆಂಬುಲೆನ್ಸ್ ತರಿಸಿ ತುಂಬಿಸಿ, ಆ ಏಟಾಗಿದ್ದವ್ರನ್ನೆಲ್ಲ ಕಾರ್ಗಳ ಅಡ್ಡ ಹಾಕಿ ತುಂಬಿಸಿ ಕಳಿಸಿ ಇಲ್ಲಿ ಬಂದು ಕೂತಿದ್ದೀವಿ.
ಸರಿ, ಅದು ಖಂಡಿತ ಈಗ ನಾನು ಹ್ಮ್
ಈಗ ನನ್ನ ಜೊತೆ ಕೂತಿರೋರೆಲ್ಲ ಹದಿನೆಂಟು ಇಪ್ಪತ್ತು ವರ್ಷದ ಹುಡುಗರು. ಅವ್ರಿಗೆ ಅರ್ಥ ಆಯ್ತಾ ಇರೋದು ನಿಮಗೆ ಅರ್ಥ ಆಯ್ತಿಲ್ಲ ಅಂದ್ರೆ ಇನ್ನು ಯಾರಿಗೆ ಅರ್ಥ ಆಯ್ತು ಸರ್?
ಓಕೆ ಓಕೆ. ಇಲ್ಲ ಇಲ್ಲ, ನಾನ್ ನಿಮ್ಮ ನನ್ ನನಗ್ ಅರ್ಥ ಆಗ್ತಿಲ್ಲ ಅಂತಲ್ಲ, ಈಗ ನಮ್ಮ ಲೆವೆಲ್.
ಸರ್ ಕ್ರಮ ತಗೊಳ್ಳಿ ಸರ್. ಈಗ ನಾನು ಕೇಳ್ತಿರೋದೇನೋ, ನೀವು ನೀವು ನಿಧಾನಕ್ಕೆ ನೇಮಕಾತಿ ಮಾಡಿ, ನೇಮಕಾತಿ ಪ್ರೊಸೀಜರ್ ನಿಧಾನ ಅಂತ ಹೇಳ್ತಿದ್ರೆ ನಾನು ಒಪ್ಕೊಂತೀನಿ. ನೀವು ನಿಧಾನಕ್ಕೆ ನೇಮಕಾತಿ ಮಾಡಿ, ಬೇರೆ ಸ್ಕ್ವೇರ್ ಡ್ರೈವರ್ನ ನಮ್ಗೆ ಇಲ್ಲಿ ಕಳಿಸಿ ಗಾಡಿನ ಚಾಲೂ ಮಾಡಿ ಸರ್.
ಹಾ ಹಾ ಸರಿ ಸರ್. ಅಲ್ಲ ಈಗ ಆಯ್ತು, ಡಿ ಎಚ್ ಜೊತೆ ಮಾತಾಡ್ತಾ, ಯಾಕಂದ್ರೆ ಡಿ ಎಚ್ ಅದು ಅದು ಇದು ಡಿ ಎಚ್ ಜೊತೆ ಮಾತಾಡ್ತೀನಿ.
ಸರ್ ಹಂಗಾರೆ ಡಿ ಎಚ್ ಒನೇ ಕರೆಸಿ ಸರ್ ಸ್ಥಳಕ್ಕೆ. ನಮಗೆ ಡಿ ಎಚ್ ಒ ಏನು ಜೀವಗಳಿಗಿಂತ ಯಾರೂ ದೊಡ್ಡವರಿಲ್ಲ.
ನಾನ್ ಮಾತಾಡ್ತೀನಿ ಡಿ ಎಚ್.
ಡಿ ಸರ್ ನೀವು ಮಾತಾಡಿ ಮತ್ತೆ ಸ್ಥಳಕ್ಕೆ ಹೋಗ್ಬೇಕು ಅಂತ ಹೇಳಿ ಸರ್.
ಹಾ ಇಲ್ಲ, ನಾನೀಗ ನಾನೀಗ ನಾನ್ ಡಿ ಎಚ್ ಜೊತೆ ಮಾತಾಡ್ತೀನಿ.
ನಾವಿಲ್ಲಿ ಪ್ರತಿಭಟನೆ ಇನ್ ತಗೊಳ್ಳಲ್ಲ.
ಈಗ ಬರ್ತೀನಿ, ನಾನೇ ಬರ್ತೀನಿ, ಪಿ ಎಸ್ ಸಿ ಇಂದ ಬರ್ತೀನಿ.
ಇಲ್ಲ, ಇರ್ಲಿ ಇರ್ಲಿ ಇರ್ಲಿ, ತಾತ್ಕಾಲಿಕ ತಾತ್ಕಾಲಿಕ ಸರ್. ಸರ್ ಈಗ ಇದು ತಾತ್ಕಾಲಿಕ
ಈಗ ನನ್ನ
ಸರ್ ಸರ್ ಇರೋ ಒಂದ್ ನಿಮಿಷ ಅಣ್ಣ
ಸರ್ ಇರಲಿ ತಾತ್ಕಾಲಿಕ
ಕೂಲಾಗಿ ಕೂಲಾಗಿ ನನ್ನ ಕಡೆಯಿಂದ
ಸರ್, ಇರ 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 ಮಗ, ಇರ ಇರ ಸರ್. ಅದು ಸರ್ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ
ಸರ್ ಒಂದು ನಿಮಿಷ, ಇದು ತಾತ್ಕಾಲಿಕವಾಗಿ ನೀವು ಆ ವೆಹಿಕಲ್ ಆ ವೆಹಿಕಲ್ ವ್ಯವಸ್ಥೆ ಮಾಡಿ, ಡ್ರೈ ತಾತ್ಕಾಲಿಕವಾಗಿ ಡ್ರೈವರು ಮತ್ತು ಆಂಬುಲೆನ್ಸ್ ವ್ಯವಸ್ಥೆ ಮಾಡಿ.
ತಾತ್ಕಾಲಿಕ ಮದ್ದೂರಿಂದ ತಾತ್ಕಾಲಿಕ ಮಾಡ್ತೀವಿ ಅದೇ ಈಗ ತಾತ್ಕಾಲಿಕದಿಂದ ಓಡಿ ಮದ್ದೂರಿಂದ
ಮತ್ತು ನಮ್ಮ ನಮ್ಮ ಮನವಿ ಸರ್ ಒನ್ not eight ಬೇಕು ಇಲ್ಲಿಗೆ. ಅದು ಅದನ್ನು ಡಿ ಎಚ್ ಡಿ ಎಚ್ ಅವ್ರ ಗಮನಕ್ಕೆ ತಗೊಬನ್ನಿ.
ಸರ್, ಇದು ಈಗ ಈ ಓಮ್ನಿ ಇರೋದು ಸರ್ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಐದು ಗಂಟೆ ತನಕ ಮಾತ್ರ.
ನಾವು ಡಿ ಎಚ್ ಅವ್ರನ್ನ ಸಂಬ ಭೇಟಿ ಮಾಡಿ ಡಿ ಎಚ್ ಅವ್ರಿಗೆ ಮನವಿ ಕೊಡ್ತೀವಿ.
ಅವ್ರ ಡ್ಯೂಟಿ ಟೈಮಿಂಗ್ಸ್ ಮುಗಿದ್ಮೇಲೆ ಇದು ಮತ್ತೆ ಅದು ಚಾಲು ಆಗಲ್ವಂತದನ್ನ
ಹೇಳ್ತೀನಿ ಹೇಳ್ತೀನಿ ಸರ್. ಆ ನಂತರದಲ್ಲಿ ಬಂದು ಆಂಬುಲೆನ್ಸು ಅದೇ ಇವನು ಹೇಳ್ದಂಗೆ ಒಂಬತ್ತು ಗಂಟೆ ನಂತರ ಆಂಬುಲೆನ್ಸ್ ಲಭ್ಯ ಇರಲ್ಲ ನಮಗೆ. ನೀವೀಗ ತಾತ್ಕಾಲಿಕವಾಗಿ ನೇಮಕಾತಿ ಮುಗಿದ ಮೇಲೆ ನೀವು ಪರ್ಮನೆಂಟ್ ಸೆಲೆಕ್ಷನ್ ಮಾಡ್ತೀರಲ್ಲ, ಅವಾಗ ರಾತ್ರಿಗೂ ಒಬ್ಬ ಡ್ರೈವರ್ ಆಂಬುಲೆನ್ಸ್ ಜೊತೆ ಬೇಕು ಒಂದು.
ಅಲ್ಲ, ನಾನು ಮಾತಾಡ್ತೀನಿ ಖಂಡಿತ, ಡಿ ಎಚ್ ಒ ಗಮನಕ್ಕೆ ತರ್ತೀನಿ.
ತನ್ನಿ ಸರ್.
ನಿಮ್ಮ ಕಡೆಯಿಂದನೂ ಒಂದು ಮೆಮೊರಂಡಮ್ ಡಿ ಎಚ್ ಒ ಗಮನ.
ಸರ್ ನಾವು ಮನವಿ ಕೊಟ್ಟಿದ್ದೀವಿ
ಸರಿ
ಆಯ್ತು ಆಯ್ತು.
ಸರ್. ಮದ್ದೂರ ಟಿ ಎಚ್ ಅವರು ಇದಕ್ಕೆ ಬಂದು ಮನವಿ ಕೊಟ್ಟಿದ್ದೀವಿ ನಾವು ಸರ್.
ಟಿ ಎಚ್ ಒ ನಾನು ಇನ್ಚಾರ್ಜ್ ನಾನು.
ಅಲ್ಲ, ನೀವು ಇರ್ಲಿಲ್ಲ, ಇನ್ಚಾರ್ಜ್ ಗೊತ್ತಾಯ್ತು, ನಾವು ಮನವಿ ಕೊಟ್ಟಿದ್ದೀವಿ ನಾವು
ಸರ್, ನೀವಿರಲಿಲ್ಲ, ತಿಮ್ಮೇಗೌಡ್ರ ಕೈ ಕೊಟ್ಟು, ತಮ್ಮೇಗೌಡ್ರು ತಮ್ಮೇಗೌಡ್ರ ಕೈಗೆ.
ಹೌದು.
ಮತ್ತು ಇಲ್ಲಿಂದನೂ ಕೂಡ ನಾವು ಮನವಿನ ಫಾರ್ವರ್ಡ್ ಮಾಡಿಸಿದ್ದೀವಿ ಡಿ ಎಚ್ ಅವ್ರಿಗೆ ಸರ್.
ಹ್ಞೂ
ಆಮೇಲೆ ಈ ಆಸ್ಪತ್ರೆದು ಮೂರು ಜನ ವೈದ್ಯರು ವಾರಕ್ಕೆ ಎರಡೆರಡು ದಿನ ಏನೋ ಹಾಕೊಟ್ಟಿದ್ದೀರಿ, ಪರ್ಮನೆಂಟ್ ವೈದ್ಯರಿಲ್ಲ.
ಇಲ್ಲ, ಈಗ ಓಡಿ ಈಗ ನಾನು ಓಡಿ ಅಲ್ವಾ, ಈಗ ಅಲ್ಲಿ ನನ್ನ ಇನ್ಚಾರ್ಜ್.
ಸರಿ ಸರ್.
ಈಗ ಪ್ರಾಬ್ಲಮ್ ಏನಂದ್ರೆ ಅವರು ನವಿಲೆಯಿಂದ ಇಲ್ಲೆರಡು ದಿನ ಆಲ್ಟರ್ನೇಟಿವ್ ಇಲ್ಲಿ ಪ್ರಾಬ್ಲಮ್ ಆಗೋದು ಬರುತ್ತಾ?
ಸರ್ ನಾನು ನಾವು ನಿಮ್ಮನ್ನು ಕೇಳ್ಕೊಳ್ಳೋದೇನು ಅಂದರೆ, ನವಲೆ, ಕಡ್ಲೂರು ಈ ಥರದ ಆಸ್ಪತ್ರೆಗಳು, ನಮ್ಮ ಮುಳ್ಳಳ್ಳಿ ಇವು ಚಿಕ್ಕ ಆಸ್ಪತ್ರೆಗಳು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಲ್ಲ.
ಹ್ಞೂ
ಇದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದೆ.
ಅಲ್ಲ, ಗೊತ್ತಾಯ್ತು. ಇದು ಏನಾಗತ್ತೆ ಅಂದ್ರೆ ಇಲ್ಲಿಂದ ಹೋದ್ಮೇಲೆ ವೇಕೆಂಟ್ ಫಿಲ್ ಆಗಬೇಕು. ಈಗ ಸರ್ಕಾರದಿಂದ ಕೌನ್ಸಿಲಿಂಗ್ ಹೇಳ್ದೆ, ಈಗ ನಾನು ಕೌನ್ಸಿಲಿಂಗ್ ಅಲ್ಲಿ ತಗೊಬಂದೆ ಮುಳ್ಳಳ್ಳಿ.
ಹೋಲ್ಸ್ಕೊಂಡ್ರೆ ಇಲ್ಲಿಗೆ ಒಂದು ಗಂಟೆ ಅಷ್ಟರಲ್ಲಿ, ಒಂದು ಗಂಟೆನಲ್ಲಿ ಅಷ್ಟು ಪೇಷಂಟ್ ಬರ್ತಾರೆ.
ಹೌದು, ಇದು twenty four by Kesthur police station ಹೋಬ್ಳಿ ಲೆವೆಲ್ಲು ಇದು.
ಹೌದು
ಸರ್, ನಮ್ಗೆ ಏನು ಮೂಲ ನಮ್ಗೆ ಡಾಕ್ಟರ್ದೆಲ್ಲ ನಮ್ಗೆ ಇಂಪಾರ್ಟೆಂಟ್
ಪೆಸಗ್ರಳ್ಳಿ, ಕೆಸ್ತೂರು ಎಲ್ಲ ಗೊತ್ತು, ಅದು ಲೆವೆಲ್
ಸರ್,
ಅಲ್ಲ ಸರ್, ನಮ್ಗೆ
ಗೊತ್ತು.
ಅದಕ್ಕೆ ವ್ಯವಸ್ಥೆ ಮಾಡಿ ಸರ್.
ಆಂಬುಲೆನ್ಸೇ ದೊಡ್ಡ ಇಂಪಾರ್ಟೆಂಟು.
ನಾನು ಡಿ ಎಚ್ ಪ್ರತಿ ಸರಿನೂ ಹೇಳ್ತಾ ಇದ್ದೀನಿ, ಏನಾಗಿದೆ ಅಂದ್ರೆ ಈ ಓಡಿನ ಕುಟ್ಕೊಂಡು ಸ್ಟ್ರೀಮ್ ಲೈನ್ ಒಂದು ನನಗೆ ಡಿ ಎಚ್ ಅವ್ರ ಕಡೆಯಿಂದ, ಡಿ ಸಿ ಕಡೆಯಿಂದ ಹೊರಗುತ್ತಿಗೆ ಮೇಲಿಂದ ಸದ್ಯಕ್ಕೆ ಟೆಂಪ್ರವರಿಗೆ ನೇಮಕಾತಿ ಕಾಲ್ ಮಾಡಿ ಫಿಲ್ ಮಾಡೋದು ಬೆಸ್ಟ್ ಒಂದು ಆಪ್ಷನ್.
ಇಲ್ಲ ಏನು ಪರಿಹಾರ ಅದೇ ಹೇಳಿ ಸರ್, ಅದನ್ನ ಅದನ್ನಾರು ಫಾಲೋ ಅಪ್ ಮಾಡ್ಕೋತೀವಿ ನಾವು. ಓಕೆ.
ಅಟ್ಲೀಸ್ಟ್ ತೊಗೊಂಡಾಗ ಅದೇನಾಗ್ತಿದೆ, ಯಾರು ಓಡಿದ್ ಬಂದ ಕೆಸ್ತೂರ್ ಬರ್ಲಿಕ್ಕೆ ಭಯ ಬೀಳ್ತಾ ಇದ್ದಾರೆ. ಈಗ ಮೊನ್ನೆ ಒಂದ್ ಕಡೆಯಿಂದ ಅದ್- ಅದೇ ಪ್ರಾಬ್ಲಮ್ ಆಯ್ತು,
ಅಲ್ಲ, ಕೆಸ್ತೂರ್ ಪೇಷಂಟ್ ಜಾಸ್ತಿ ಅಂತ ಭಯ ಬೀಳ್ತಾ
ಜಾಸ್ತಿ ಅಂತ
ಸರ್.
ಇದ್ದೀರಾ
ವರ್ಕ್ ಲೋಡ್ ಜಾಸ್ತಿ ಅಂತ.
ಕೆಸ್ತೂರ್ಲು ಸರ್ ತಾಲೂಕ್ ಹೆಡ್ ಕ್ವಾರ್ಟರ್ಗೆ ಸರ್. ಈಗ ಸರ್ ಈಗ ಸುತ್ತಮುತ್ತ ಹಳ್ಳಿಗೂ ತಾಲೂಕ್ ಹೆಡ್ ಕ್ವಾರ್ಟರ್ ಇದೆ ಅಂತಂದ್ಮೇಲೆ ಪೇಷಂಟ್ ಬರಲೇಬೇಕಲ್ಲ ಸರ್.
ನಾವು ಕೇಳ್ಕೊತಾ ಇರೋದು ಆಂಬುಲೆನ್ಸ್ ನಮಗೆ ಡಾಕ್ಟರ್ ಸಮಸ್ಯೆಗಿಂತ ನಮಗೆ ಬೇಕಾಗಿರೋದು ಆಂಬುಲೆನ್ಸ್.
ಒಬ್ರಿಲ್ದೆ ಇದ್ರೆ
ಈಗ ನಾವು
ಹೇಳೋದು ಜನರಲ್ ಆಗಿ
ಇಬ್ರು ತಗೊಳ್ಳಿ
ಅಲ್ಲ ಈಗ
ಹೇಳತ್ತು
ಇರಿ ಇರಿ.
ಅಲ್ಲ ಈಗ
ಈಗ ಹೊಸಬ್ರುಗಳು ಏನ್ ಮಾಡ್ತಾರೆ ಸತ್ಯ, ನಾನು ನಿಮ್ಮವನೇ ಕಣ.
ಈಗ ಸತ್ಯ ಮಾತಾಡ್ತಾವ್ರೆ ಅವ್ರನ್ನ, ಇದು ಸತ್ಯ ಅಲ್ಲ. ಈ ಸತ್ಯನೇ ನಾನು ಹುಡುಗರಿಗೆ ಹೇಳ್ದೆ, ಯಾಕೆ ಇಲ್ಲಿ
ಸರ್ ನಾವು ಅದಕ್ಕೆ ಏನ್
ಯಾಕೆ ಅಂದ್ರೆ
ಬರಲ್ಲ ಅಂದ್ರೆ
ಕೇಳ್ತಾ ಇದೀವಿ ಅಂತಂದ್ರೆ ಎರಡು ಪಾಳಿಗೆ ಡಾಕ್ಟರ್ ಕೊಡಿ, ಒಬ್ರು ಈಗ ಒಬ್ರು ಕೊಟ್ರೆ ಅವ್ರಿಗೂ ಮೆಂಟ್ಲಿ ತೊಂದರೆ
ಹೊಸಬ್ರುಗಳು ಇರ್ತಾರಲ್ವಾ. ಈಗ ನಾನು
ಇಬ್ರು ಡಾಕ್ಟರ್ ಕೊಡಿ ಸರ್, ಈಗ ಅವ್ರ ಅವ್ರ ಸಂಕಟ ಅರ್ಥ
ಆಗುತ್ತೆ, ಎರಡು ಪಾಳಿಗೆ ಕೊಡಿ
ಮಾತಾಡೋಣ.
ಆಗುತ್ತೆ
ಈಗ ನಿಮ್ಮ ಸಮಸ್ಯೆ ಖಂಡಿತ ಈಗ ನಮಗೂ ಗೊತ್ತು, ಗೊತ್ತಿರೋದಕ್ಕೆ ಅಲ್ವಾ ದಿನ ಮೊನ್ನೆ ಬಂದೋದ್ರಿ ಅಂತಾನೂ ಗೊತ್ತು. ಮೊನ್ನೆ ನೀವು ಡಿ ಎಚ್ ತಕ್ಷಣ ಅವ್ನ್ ಕಳಿಸಿ ನಾನು ಮಾತಾಡಪ್ಪ, ನಿನ್ ಪ್ರಾಬ್ಲಮ್ ಏನಿದೆ ಆಲ್ಟರ್ನೇಟಿವ್
ಸರ್. ಈಗ ಇಲ್ಲಿ ನೋಡಿ, ಇದು ನಾವು ಲೆಟರ್ ನಾವು ಅಲ್ಲೇ ಕೊಟ್ಟಿದ್ದು ಇದುವೇ.
ಅದು ಗೊತ್ತಾಯ್ತು.
ಸರ್.
ಹಾ
ಆಮೇಲೆ ಇಲ್ಲಿ ಔಷಧಿಗಳ ಕೊರತೆ, ಆಸ್ಪತ್ರೆಯಲ್ಲಿ ಔಷಧಿಗಳ ಕೊರತೆ ನೋಡ್ಸಿ ಸರ್.
ಈಗ ಅದಕ್ಕೆ ನಾನು ಬಂದೆ ಏನಕ್ಕೆ ಅಂದ್ರೆ,
ನವಲೆಯವರು ಮತ್ತೆ ಕೌಡ್ಲೆಯವ್ರದ್ದು ಸಮಸ್ಯೆ ಇಲ್ಲ, ಎರಡೆರಡು ದಿನ ಬರ್ತಿದ್ದಾರೆ. ಕದ್ಲೂರವರು ನೀವು ಹಾಕುತ್ತವಿಂದ ಇವತ್ತಿನವರೆಗೂ ಒಂದಿನವೂ ಆಸ್ಪತ್ರೆಗೆ ಬಂದಿಲ್ಲ. ಬುಧವಾರ ಮತ್ತೆ ಶನಿವಾರ ಅವ್ರ ಡ್ಯೂಟಿ ಸರ್.
ಅಲ್ಲ, ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಅದು ಇದು.
ಎಷ್ಟು ದಿನ ಸರ್?
ಅಲ್ಲ, ಮಾತಾಡ್ತಾರೆ.
ಒಂದಿನ ಎರಡು ದಿನ ಆದ್ರೆ ಪರವಾಗಿಲ್ಲ
ಹಾ, ಬಂದ ಇಲ್ಲ ಮತ್ತೆ?
ಅದೇ ಅದು ನ್ಯಾಷನಲ್ ಟೀಮ್ ಇದಿತ್ತು. ಅವಾಗ ಡಿ ಎಚ್ ನನ್ನ ಕೇಳಿದ್ರು, ನನ್ನ ಹತ್ರ ಪರ್ಮಿಷನ್ ಡಿ ಎಚ್ ಹತ್ರ ಕೇಳ್ಕೊಪ್ಪ ಅಂತ ಹೇಳಿದೆ.
ಸರ್, ವಾರದಲ್ಲಿ ಎರಡು ದಿನ ಅವ್ರು ಆಬ್ಸೆಂಟ್ ಆಯ್ತಾರೆ.
ಹ್ಮ್
ಇವರು ತುರ್ತು ಕೆಲಸ ಬಿದ್ದಾಗ ಅಥವಾ ಆಸ್ಪತ್ರೆಯಲ್ಲಿ ಇನ್ನೇನೇ ಕೆಲಸ ಬಿದ್ದಾಗ ಮೂಲ ಆಸ್ಪತ್ರೆ ಬಿಟ್ಟು ಇವರು ಬರೋಕ್ಕಾಗಲ್ಲ, ಇವರು ಆಬ್ಸೆಂಟ್ ಆಯ್ತಾರೆ.
ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲಿಂದ ಈಗ ಏನಾಗುತ್ತೆ, ಕೌನ್ಸಿಲಿಂಗ್ ಎಕ್ಸಾಂಪಲ್ ಕೊಟ್ಟೆ. ಇದು ವೇಕೆನ್ಸಿ ತೋರಿಸಿದಾಗ ಯಾರು ತಗೋಬಿಟ್ಟಿದ್ರೆ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ವೇಕೆನ್ಸಿ ತೋರಿಸಿದಾಗ ಯಾರಾದ್ರು ಚಾಯ್ಸ್ ಮಾಡಿಲ್ಲ, ಅರ್ಥ ಆಯ್ತಲ್ವಾ? ಚಾಯ್ಸ್ ಆದಾಗ ಫುಲ್ ಟೈಮ್ ಡಾಕ್ಟರ್ ಬರ್ತಾರೆ. ಈಗ ನೆಕ್ಸ್ಟ್ ಕೌನ್ಸಿಲಿಂಗ್ ಅಲ್ಲಿ ಏನಾಗುತ್ತೆ ನೋಡ್ಬೇಕು. ಈಗ ಏನಾದ್ರೆ ಕಾಂಟ್ರಾಕ್ಟ್ ಡಾಕ್ಟರ್ ಬಂದಿದ್ರು ಪಿ ಜಿಗೆ ರೂರಲ್ ಸರ್ವಿಸು, ಅವ್ರು ಮತ್ತೆ ರೂರಲ್ ಸರ್ವಿಸ್ ಬಿಟ್ಟು ಹೋದ್ರು. ಸೊ ಡಿ ಎಚ್ ಒ ಏನಂದ್ರೆ ಹೊರಗುತ್ತಿಗೆ ಮೇಲೆ ರೆಗ್ಯುಲರ್ ಆಗಿ ತಗೊಂಡಾಗ ಏನಾಗುತ್ತೆ, ಅದು ಫಿಲ್ ಆಗುತ್ತೆ.
ಸರ್, ಆಗ್ಬೇಕು ಸರ್.
ರೆಗ್ಯುಲರ್ ಡಾಕ್ಟರ್ ಯಾವಾಗ ಬರುತ್ತೆ ಅಂದ್ರೆ ಕೌನ್ಸಿಲಿಂಗ್ ಇಂದ ಬರ್ಬೇಕು, ಅದು ಸರ್ಕಾರ ಮಟ್ಟದಿಂದ ಬರಬೇಕು.
ಸರ್, ಇಲ್ಲಿ ಏನಾಗುತ್ತೆ ಸರ್?
ನಮ್ಮಲ್ಲಿ ಏನಂದ್ರೆ ಡಿ ಎಚ್ ಒ ಲೆವೆಲ್ ಅಲ್ಲಿ ಒಬ್ರು ಹೊರಗುತ್ತಿಗೆಯಿಂದ ನೇಮಕ ಮಾಡ್ಬೋದು.
ಸರ್, ಈಗ ಸರ್ಕಾರನೂ ನೇಮಕಾತಿಗಳು ಮಾಡ್ಕೋತಾ ಇಲ್ಲ.
ಇಲ್ಲಿ ಏನಾಗುತ್ತೆ ಸರ್?
ಅವ್ರು ಮಾಡ್ತಾ ಇಲ್ಲ ಅನ್ನೋ ಕಾರಣನ ಮುಂದಿಟ್ಕೊಂಡು ನೀವು ಸಿಬ್ಬಂದಿ ಕೊರತೆ, ವೈದ್ಯರ ಕೊರತೆ, ಇದೇ ಕಾರಣಗಳಾದರೆ ಇನ್ನು ಆಸ್ಪತ್ರೆ ಕ್ಲೋಸ್ ಮಾಡಬೇಕಾಯ್ತದೆ.
ಹಂಗ್ ನಿಮ್ಮಂಗೆ ಇಲ್ಲ ಇಲ್ಲ ಹಂಗ್ ಮಾಡಕ್ಕೆ ಇರೋದ್ರಲ್ಲಿ ಅರೇಂಜ್ ಮಾಡ್ತೀವಿ.
ಇನ್ನು ತೆಗೆದೇನು ಪ್ರಯೋಜನ ಸರ್?
ಸರ್, ದಿನಕ್ಕೆ
ಈಗ
ಮಾಡಿ ಸರ್. ಈಗ
ನೂರರಿಂದ ನೂರೈವತ್ತು ಪೇಷಂಟು
ಇರೋದ್ರಲ್ಲಿ ಅರೇಂಜ್.
ನಾನೀಗ ಮಾಡಿ ಅಂತಾನೆ
ಮಸ್ಟ್ ಅಂಡ್ should ಇಲ್ಲಿ ಬಂದೇ ಬರ್ತಾರೆ.
ನಾವು ಕೆಸ್ತೂರಿ
ಕೇಳ್ತಿರೋದು.
ನವಿಲೆ ಅಂತ ಅಲ್ಲ, ನವಿಲೆ ಅಂಕನಾಥಪುರದಿಂದ ಬರ್ತಾರೆ.
ಚಾರೇಗೌಡ್ರು ಇದ್ದಾಗ್ಲಿಂದನೂ ಇದ್ವಿ, ನೋಡ್ತಿದ್ವಿ. ನಿಮ್ಮ ಯಾರಪ್ಪ ಪ್ರಸಾದ್ ಇದ್ದ ಟೈಮಿಂದನೂ ಗೊತ್ತು ಕೆಸ್ತೂರು.
ಆಮೇಲೆ ಸರ್ ಸರ್ ಇವತ್ತು ಬಂದು
ನೋಡಿ, ಯಾರ ಮದ್ದೂರಿಂದ ಅದೇ ಚೆಕ್ ಮಾಡ್ಬೇಕಲ್ಲ, ಯಾರು ಸುಮ್ಮನೆ ಯಾರನ್ನೋ ಫೋರ್ಸಾಗಿ ಹಾಕಿ ಅವ್ನು ಬರ್ಲಿಲ್ಲ ಮತ್ತೆ ಪ್ರಾಬ್ಲಮ್. ಇಲ್ಲಿ ನಿಯರ್ ಬೈ ಯಾರು ಇರ್ತಾರೆ ಊರವ್ರು ಚೆಕ್ ಮಾಡಿ ಆ ಡ್ರೈವರ್ನ ಹಾಕ್ಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ. ಇಲ್ಲಿ ಅದಕ್ಕೆ ಇವಾಗಲೇ ಹೋಗಿ ಚೆಕ್ ಮಾಡ್ತೀನಿ. ತಮ್ಮೇಗೌಡ್ರಿಗೆ ಹೇಳ್ಬಿಟ್ಟು ಓಡಿ ಸದ್ಯಕ್ಕೆ ಓಡಿ ಹಾಕ್ತೀನಿ. ನೀವು ಮಂಗಳವಾರ ನಾನು ಎರಡು ಗಂಟೆಗೆ ಬನ್ನಿ.
ಸರ್ ಆಮೇಲೆ ಇದಕ್ಕೂ ತಾ ಇದನ್ನೇ ಪರ್ಮನೆಂಟ್ ಮಾಡಿಬಿಡಿ ಸರ್. ಏಂತಕ್ಕೆ ಅಂತಂದರೆ ಸರ್, ಬೆಳಿಗ್ಗೆ ಒಂಬತ್ತು
ಇಲ್ಲ ಇಲ್ಲ ಬೇಡ, ನೀವು ಪರಿಹಾರ ನನ್ನ ಕಡೆಯಿಂದ
ಒನ್ not ಏಟ್ಗೆ ಡಿ ಎಚ್ ಹತ್ರ ಹೋಗ್ತೀವಲ್ಲ,
ಸರ್ ಬೆಳಿಗ್ಗೆ
ನಾನು
ಮಾತಾಡು ಮಾತಾಡು.
ಒಂಬತ್ತು ಗೊತ್ತಾಯ್ತು ಸರ್, ಅಲ್ಲ ಬೆಳಿಗ್ಗೆ ಗೊತ್ತಾಯ್ತು ಸರ್, ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಐದು ಗಂಟೆ ಮೇಲೆ ಇವ್ರ ಡ್ಯೂಟಿ ಕ್ಲೋಸ್ ಆಗ್ಬಿಡುತ್ತೆ.
ಹೇಳಿದ್ನಲ್ಲಪ್ಪ, ನೀವು ನನ್ನ ಕಡೆಯಿಂದ ಮಂಗಳವಾರ ಬನ್ನಿ, ನಾವು ಅಲ್ಲೇ ಮಾತಾಡೋಣ.
ಆಮೇಲೆ ಮತ್ತೆ ಆಂಬುಲೆನ್ಸ್ನ ಅವ್ರು ಇನ್ನು ಮುಟ್ಟಲ್ಲ ಅವ್ರನ್ನ.
ಡಿ ಎಚ್ ಹತ್ರ ಮಾತ್ ಡಿ ಎಚ್ ಹತ್ರ ಮಾತಾಡೋಣ.
ನಾನು ನೇರವಾಗಿ ಲೇವಲ್ ಮಾತಾಡ್ತೀನಿ ಅಪಾಯಿಂಟ್ಮೆಂಟ್ ನಾನು ಅದಕ್ಕೆ ಮುಂಚೆ, ಯಾಕಂದ್ರೆ ನಾವು ನೀವು ಏನೇನು ಪಾಯಿಂಟ್ ಒಂದಷ್ಟು ಪಾಯಿಂಟ್ ಇಂಪಾರ್ಟೆಂಟ್ ಬರ್ಕೊಂಡು
ಮಂಗಳವಾರ ಸಿದ್ಧತೆ ಮಾಡಿಕೊಂಡು ಬುಧವಾರ ಹೋಗಿ ಡಿ ಎಚ್ ಹತ್ರ ಮಾತಾಡೋಣ.
ಹ್ಞೂ
ಅದ್ರ ಬಗ್ಗೆ ಪರಿಹಾರ ಮಾಡಕ್ಕೆ ಟ್ರೈ ಮಾಡೋಣ. ನಾನು ಹಂಡ್ರೆಡ್ ಪರ್ಸೆಂಟ್ ಅಶ್ಯೂರ್ ಮಾಡ್ತೀನಿ, ಅದಂತೂ ಗ್ಯಾರಂಟಿ. ನನ್ನ ಕಡೆಯಿಂದ ಎಷ್ಟಾಗತ್ತೆ ಡಿ ಎಚ್ ಕನ್ವೆ ಸಾಧ್ಯ ಆದರೆ ಮಾತಾಡಿ ಬುಧವಾರ ಕರ್ಕೊಂಡೋಗಿ ಮಾತಾಡ್ತೀನಿ.
ಸರಿ ಸರ್, ಮಂಗಳವಾರ ಎರಡು ಗಂಟೆಗೆ ಬಂದು ಸರ್ ಕರ್ಕೊಂಬರ್ತೀವಿ
ಇವತ್ತು
ಮಾತಾಡೋರು ನೀವಿದ್ರೆ ಬೆಸ್ಟ್ ಅಂತ.
ಹೌದೌದು ಸರ್. ಸರ್ ಈಗ ನೀವು
ಸರ್. ಇವ್ರು ಬಂದಿಲ್ಲ ಅಂದ್ರೂ ನಾವು ಓದೇ ಹೋಗ್ತೀವಿ.
ಈಗ ನಾನು ಇದೇ ವಿಷಯ ಒಂದಗೆರೆ ಡಾಕ್ಟರ್
ಗೊತ್ತಾಯ್ತು,
ಇವರು ನಮ್ಮ ಜೊತೆ ಇದ್ರೆ ಅವ್ರನ್ನ ಒಳ್ಳೇದು
ಇಲ್ಲ ಅಂತ ನಾನು ಹೇಳ್ತಾ ಇರ್ತೀನಿ, ಅವ್ರಿಗೆ ನೂರೆಂಟು ಒತ್ತಡ ಇರ್ತದಲ್ವಾ, ಅವ್ರಿಗೆ
ಅವ್ರು ಲೀಗಲ್ ಆಗಿ ಮಾತಾಡೋದು ಏನಿದೆ ಮಾತಾಡ್ತಾರೆ,
ಸರ್. ಒಂದು ಸರ್, ಆಮೇಲೆ
ಮಾತಾಡ್ತೀನಿ, ನನಗೇನೋ ಹೊರಗೆ
ನಿಮ್ದು ಏನ್ ಡಿಮ್ಯಾಂಡ್ಸ್ ಇದೆ ಅದನ್ನ ಹೇಳ್ತಾರೆ ಅವರು.
ಕದ್ಲೂರು ಡಾಕ್ಟ್ರು ಹೋದ ಬುಧವಾರ ಮತ್ತು ಶನಿವಾರ ಕದ್ಲೂರಲ್ಲಿ ಡ್ಯೂಟಿ ಮಾಡಿದ್ದಾರೆ.
ಅವ್ರು ಏಂತಕ್ಕೆ ಬರ್ತಾ ಇಲ್ಲ
ನೀವು ರೀಸನ್ ಏನೇ ಕೊಡ್ಬೋದು, ಅವ್ರಿಗೆ ಬರಕ್ಕೆ ಮನ್ಸಿದ್ರೆ ಹಾಕಿ, ಇಲ್ಲ ಅಂದರೆ ಬೇರೆ ಯಾರನ್ನಾದ್ರು ಪರ್ಯಾಯ ಎರಡು ದಿನ ಹಾಕೊಡಿ ಸರ್.
ಸರ್? ಈಗ ಅವ್ರು ಎರಡು ದಿವಸ ಬರಲಿಲ್ಲ ಅಂತಂದರೆ ನೂರೈವತ್ತರಿಂದ ಇನ್ನೂರು ಜನ ಪೇಷಂಟ್ ಬಂದೇ ಬರ್ತಾರೆ. ಯಾರು ಟ್ರೀಟ್ಮೆಂಟ್ ಮಾಡ್ತಾರೆ ಅವ್ರನ್ನ?
ಇಲ್ಲ ಮಾತಾಡ್ತೀನಿ, ಅದು ಡಿ ಎಚ್ ಒಗೆ ಮಾತಾಡ್ತೀನಿ.
ಈಗ ಡ್ಯೂಟಿ ನೀವು ಹಾಕಿದ್ಮೇಲೆ ಅಟ್ಲೀಸ್ಟ್ ಅವ್ರು ಇಲ್ಲಿ ಬರಬೇಕು.
ಅಲ್ಲ
ಅಲ್ಲಿ ಡ್ಯೂಟಿ ಮಾಡಿ ಇಲ್ಲಿ ಬರಲಿಲ್ಲ ಅಂತಂದ್ಮೇಲೆ ಅದಕ್ಕೆ ಏನು ಕಾರಣ?
ಸರ್, ಸ್ಥಳೀಯವಾಗಿ ಏನಾಗಬೇಕು ಪಂಚಾಯತಿ ಮಟ್ಟದಲ್ಲಿ ಅದು ಕೆಲಸಗಳಿದ್ರೆ ಮಾಡಿಸ್ಕೊಡ್ತೀವಿ ನಾವಿಲ್ಲಿ.
ಅಲ್ಲಿ ಕತ್ಲೂರು ಅವ್ರು ಏಂತಕ್ಕೆ ಮಾಡ್ತಾವ್ರೆ ಅಂತಂದ್ರೆ ಅಲ್ಲಿ ಪೇಷಂಟ್ಗಳಿರಲ್ಲ, ಬೇಗ ಡ್ಯೂಟಿ ಮುಗಿಸಿ ಬೇಗ ಹೋಗ್ಬೋದು. ಇಲ್ಲಿ ಪೇಷಂಟ್ ಇರ್ತಾರೆ, ಹಂಗಾಗಿ ಬರಲ್ಲ. ನೀವು ಹಾಕಿದ್ಮೇಲೆ ಅವ್ರು ಬರ್ದಿದ್ದು ಏನು ಪ್ರಯತ್ನ ಅದು?
ಇಲ್ಲ ಇಲ್ಲ ನಾನು ಹಾಕಿಲ್ಲ, ಡಿ ಎಚ್ ಒ ಹೆಸರು ಸಜೆಸ್ಟ್ ಮಾಡಿದ್ರು.
ಅಲ್ಲ ಅಲ್ಲ ಹೇಳಿ ಸರ್, ಹೇಳಿ ಸರ್ ಅವ್ರೀಗ ಡಿ
ಯಾಕಂದ್ರೆ ನಾನು ಯಾಕಂದ್ರೆ ಹಾಕ್ದಾಗ
ಬಾಕಿ ಮಾತಾಡೋಣ ಬಿಡು.
ಅದೇ.
ನನಗೂ ಒತ್ತಡ ಬರುತ್ತೆ, ಡಿ ಎಚ್ ಅವ್ರ ಹೆಸರು ಸಜೆಸ್ಟ್ ಮಾಡಿದ್ರು.
ಅಲ್ಲ ಡಿ ಎಚ್ ಅಲ್ಲ ಡಿ ಎಚ್ ಓ ಸರ್ ಈಗ ಅಲ್ಲ ಸರ್, ಈಗ ಅವರು ಬರ್ಬೇಕಲ್ವ ಇಲ್ಲಿಗ? ನೀವು ಎರಡು ದಿವಸ ಹಾಕಿದ್ಮೇಲೆ ಅವ್ರು ಇಲ್ಲಿ ಬರಬೇಕಾಗಿತ್ತು. ಇಲ್ಲಿ ಡ್ಯೂಟಿ ಮಾಡಿದೆ ಅಲ್ಲಿ ಮಾಡೋರಲ್ಲ ಅವರು.
ಈಗ ಈ ಓಡಿ ಮದ್ದೂರು ತಾಲೂಕಲ್ಲಿ ನಂಬ್ತೀರೋ ಬಿಡ್ತೀರೋ ಒಂದಕ್ಕೂ ಸೈನ್ ಹಾಕಿಲ್ಲ, ಇದೊಂದಕ್ಕೆ ಮಾತ್ರ ನಾನು ಹಾಕಿದ್ದೀನಿ. ಯಾಕೆ ಅಂದ್ರೆ ಇಲ್ಲಿ ಡಾಕ್ಟರ್ ಎಸೆನ್ಷಿಯಲ್ ಇತ್ತು, ಮೂರ್ ಜನ ಸರ್ ಕೇಳ್ಕೊಂಡು ಹಾಕಿದ್ದೀನಿ. ಅರ್ಥ ಆಯ್ತಲ್ವಾ? ಯಾವುದು ಫಾರ್ಮಸಿಸ್ಟು ಎಲ್ಲಾನು ಡಿ ಎಚ್ ಕಡೆಯಿಂದಾನೇ ಓಡಿ ಹಾಕ್ತಾರೆ. ನಾವು ರಿಕ್ವೆಷನ್ ಕೊಡ್ತಾ ಇದೀವಿ ಅಷ್ಟೇ. ಏನಾರ ಈ ಡಾಕ್ಟರ್ ಕೊಟ್ರೆ ಫಾರ್ವರ್ಡ್ ಮಾಡ್ತೀವಿ, ಏನೇನು ಬೇಕು ಅಂತ ಫಾರ್ವರ್ಡ್ ಮಾಡ್ತೀವಿ. ಈಗ ನಾನು ಹಾಕೋದು ಮತ್ತೆ ಕ್ಯಾನ್ಸಲ್.
ಸರ್, ಈಗ ಮಂಗಳವಾರ ನಿಮ್ಮನ್ನು ಭೇಟಿ ಮಾಡ್ತೀವಿ.
ನೀವು ಬನ್ನಿ ಅಪ್ಪ, ಅದಕ್ಕೆ ಹೇಳದ್ದು.
ಓಕೆ
ಈಗ ಸುಮ್ಮನೆ ಮಾತಾಡ್ತಿದ್ರೆ ಹೋಗ್ತಿರ್ತಾರೆ. ಒಂದು ಐದಾರು ಜನ ಬನ್ನಿ, ಮಾತಾಡೋಣ. ನೆಕ್ಸ್ಟ್ ಬುಧವಾರ ನಾನು ನಾ ಹೇಳದ್ನಲ್ಲ, ಬುಧವಾರ ಹತ್ತು ಗಂಟೆಗೆ ಒಂದು ಟ್ರೈನಿಂಗ್ ಇದೆ, ಹನ್ನೊಂದು ಗಂಟೆಗೆ ಇಲ್ಲಿ ಮುಗಿಯುತ್ತೆ ಟ್ರೈನಿಂಗ್ ಇದೆ, ಹನ್ನೊಂದು ಗಂಟೆಗೆ ಇಲ್ಲಿ ಮುಗಿಯುತ್ತೆ. ಸರ್ ಎಲ್ಲಿ ಸಿಗ್ತಾರೆ? ಇಲ್ಲೇ ಮದ್ದೂರಲ್ಲೇ ಒಂದು ಟ್ರೈನಿಂಗ್ ಇದೆ ನಂದು, ಕೆಲವು ಮೆಡಿಕಲ್ ಆಫೀಸರ್ ಟ್ರೈನಿಂಗ್ ಇದೆ. ಅದು ಮುಗಿದಾದ್ಮೇಲೆ ನಾನು ಡಿ ಎಚ್ ಹತ್ರ ಅವತ್ತು ಇದು ತಗೋತೀನಿ, ಡಿ ಎಚ್ ಹತ್ರ ಕರ್ಕೊಂಡು ಹೋಗ್ತೀನಿ, ನಾನು ಬರ್ತೀನಿ, ಮಾತಾಡೋಣ
ಈಗ ಓಮ್ನಿ ಈಗ ಯಾವತ್ತಿಂದ ಬರುತ್ತೆ ಸರ್ ಇಲ್ಲಿಗೆ?
ಸರ್. ಈಗ ಮಾತಾಡ್ತೀನಿ. ಈಗ ನಾನು ಯಾಕಂದ್ರೆ ಒಮ್ಮೆ ಡ್ರೈವರ್ ಯಾರ ನೇಮಕ ಮಾಡ್ಬಿಟ್ಟು ತರಬೇಕಲ್ಲ, ಅದು ಅವ್ನು ಸಂತೋಷ ಹುಡುಗನ ಜೊತೆ ಮಾತಾಡ್ಬಿಟ್ಟು ನಾಳೆಗೆ ಹಂಡ್ರೆಡ್ ಪರ್ಸೆಂಟ್ ಅದನ್ನ ಓಡಿ
ಒಂದು ಒಂದು ಐದು ನಿಮಿಷ ಮಾಡ್ತೀನಿ, ಒಂದು ಐದು ನಿಮಿಷ ಮಾಡ್ತೀನಿ, ಇದೇ ಹಾಸ್ಪಿಟಲ್ ಇದ್ದೀನಿ, ಮಾಡ್ತೀನಿ
ಅಲ್ಲ ಸರ್, ನಾವು ನೀವು ಮಾತು ತಪ್ಪಲ್ಲ ಅಂತ ನಂಬಿದ್ದೀವಿ.
ಇದೆ. ನೀವು ಬರಲಿಕ್ಕೆ ಹೇಳದ್ನಲ್ಲ ನಾನು ಅದಕ್ಕೆ
ನಾಳೆ ಮಂಗಳವಾರ ನಾವು ಬರ್ತೀವಿ, ನಾಳೆ ಗಾಡಿ ವ್ಯವಸ್ಥೆ ಆಗಬೇಕು.
ನಾಳೆ ಗಾಡಿ ವ್ಯವಸ್ಥೆ ಓಡಿ ಟೆಂಪ್ರವರಿಗೆ ಅದನ್ನ ಮದ್ದೂರಿಂದ ಅವರೇ ಹೇಳಿದ್ದಾರೆ ಡಿ ಎಚ್ ಒ.
ಸರಿ ಸರ್, ಮಂಗಳವಾರ ಎರಡು ಗಂಟೆಗೆ.
ಯಾಕಂದ್ರೆ ಏಮೋ ಒಪ್ಲಿ ಒಪ್ತಾ ಇರ್ಲಿ, ಸದ್ಯಕ್ಕೆ ಯಾರು ಓಡಿ ಗಾಡಿ ವ್ಯವಸ್ಥೆ ಮಾಡಿರ್ತೀವಿ.
ಸರಿ
ಪರ್ಮನೆಂಟ್ ಸೊಲ್ಯೂಷನ್ ಆಮೇಲೆ ಮಾತಾಡೋಣ. ನೀವೇನ್ ಡಿಮ್ಯಾಂಡ್ ಇದೆ
ಸರಿ ಸರ್, ಎರಡು ಮಂಗಳವಾರ ಬಂದು ಭೇಟಿ ಮಾಡ್ತೀವಿ,
ಸರ್. ಅಲ್ಲೇ ಸರ್,
ಮಂಗಳವಾರ ಮಧ್ಯಾಹ್ನ
ಮತ್ತು ಬುಧವಾರ ಡಿ ಎಚ್ ಅವ್ರನ್ನ ಭೇಟಿ ಮಾಡಿಸಿ ಸರ್.
ಇದನ್ನ ಪರ್ಮನೆಂಟು ಅವ್ರು ಈಗ, ಯಾಕೆಂದ್ರೆ ಇದು ಪರ್ಮನೆಂಟ್ ಆಗಬಾರ್ದು.
ಸರಿ
ಏನಕ್ಕೆ ಅಂದರೆ ಸರ್, ಇದರಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲ. ಈ ಈ
ಗೊತ್ತಾಯ್ತು
ಸರ್, ಅದ್ರಲ್ಲಿ ಅಟ್ ಎ ಟೈಮ್ ಜಸ್ಟ್ ಒಂದು ಉದಾಹರಣೆ, ನಿಮ್ಮ
ಓಮ್ನಿಲಿ ಯಾವುದೇ ವ್ಯವಸ್ಥೆ ಇಲ್ಲ ಸರ್.
ನೋಡಿ.
ಅದೇನಿದ್ರು
ಓಮಿನಿಲಿ ಎಷ್ಟು ಜನ ಹಾಕ ಹೋಗ್ತೀರಾ?
ಈಗ ಒನ್ not eight ಬೇಕು ಅನ್ನೋದು
ಅದೇನಿದ್ರು ಸರ್, ಇಲ್ಲಿಂದ ತಾತ್ಕಾಲಿಕ ಏಕೈಕ ಒಬ್ಬರನ್ನ ಮಾತ್ರ ಒಬ್ಬರನ್ನ ಮಾತ್ರ ಮದ್ದೂರು ಕರ್ಕೊಂಡು ಹೋಗ್ಬೋದು ಸರ್, ಅಷ್ಟೇ.
ಒಂದ್ ಓಮಿನಿಲಿ ಒಂದ್ ಪೇಷಂಟ್ ಸಾಕೋದು ದೊಡ್ಡ ಕಷ್ಟ. ಇವತ್ತಲ್ಲಿ ಬಿಟ್ವೀನ್
ಅದನ್ನ ಅದು
ಸರ್ ಡಿ ಎಚ್ ಒ ಹತ್ರ ಮಾತಾಡ್ತೀವಿ, ಸಾಧ್ಯ ಎಮ್ ಎಲ್ ಎ ಹತ್ರನೂ
ಮೂವತ್ತರಿಂದ ನಲ್ವತ್ತು ಪೇಷಂಟ್ ಅಡ್ಡಕ್ ಅಡ್ಡ ಗೆದ್ದಾಕಿರೋದು.
ಈಗ ಮಾತಾಡಿ ಮಂಗಳೂರು.
ಮಾತಾಡ್ತೀವಿ. ಸರಿ ಸರ್,
ಈಗ ನನ್ನ ನಿಮ್ಗೆ ಹೇಳದ್ನಲ್ಲ, ಮಂಗಳವಾರ ಮಧ್ಯಾಹ್ನ ಬನ್ನಿ, ಟೈಮ್ ಕೊಟ್ನಲ್ಲ.
ಒಂದ್ ವ್ಯಕ್ತಿದಲ್ಲ ಇದು ಸಮಸ್ಯೆ.
ಮಧ್ಯ ಬೆಳಗ್ಗೆ ನಂದು ತಹಸೀಲ್ದಾರ್ ಮೀಟಿಂಗ್ ಇದೆ ಕನ್ನಡ ರಾಜ್ಯೋತ್ಸವದ್ದು. ನಾನು ಮಂಗಳವಾರ ಪಿ ಎಸ್ ಸಿಗೆ ಹೋಗಲ್ಲ, ಬುಧವಾರನೂ ಪಿ ಎಸ್ ಸಿಗೆ ಹೋಗಲ್ಲ. ಹನ್ನೊಂದು ಗಂಟೆವರೆಗೂ ಟ್ರೈನಿಂಗ್ ಇದೆ.
ಏ ಲಾಸ್ಟ್ ಬರುತ್ತೆ ಏನಾಯ್ತು?
ಬುಧವಾರ ಡಿ ಎಚ್ ಹತ್ರ ಕರ್ಕೊಂಡು ಹೋಗ್ತೀನಿ. ಮಂಗಳವಾರ ಅವ್ರು ಕೇಳ್ತೀನಿ, ಅಲ್ಲೇ ವಿಡಿಯೋ ಕಾಲಲ್ಲೇ ಅಲ್ಲೇ ನಿಮ್ಗೆ ಈ ಪರಿಹಾರಕ್ಕೆ ಏನಾರು ಅಲ್ಲೇ ಏನಾರು ಒಂದು ಇದಾದ್ರೆ ಇಲ್ಲ, ಬರೀ ನೀವು ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂದ್ರೆ ಬುಧವಾರ ಮತ್ತೆ ಅಲ್ಲಿ ಹೋಗೋಣ.
ಹಾ ಹಾ ಹಾಕ್ಸ್ತೇನೆ.
ಸರಿ ಸರ್, ಆಗ್ಬೋದು.
ಅರ್ಥ ಆಯ್ತಲ್ಲ?
ಇಲ್ಲ.